ನಮಸ್ಕಾರ ವೀಕ್ಷಕರೇ, V K Media ಚಾನಲ್ಗೆ ಸ್ವಾಗತ. ನಾವಿವತ್ತು ಒಂದು ಜಪಾನ್ನ ಮ್ಯಾನೇಜ್ಮೆಂಟ್ ಕೇಸ್ ಸ್ಟಡೀಸ್ ಬಗ್ಗೆ ತಿಳ್ಕೊಳ್ಳೋಣ. ಇದೊಂದು ಒಳ್ಳೆ ಮ್ಯಾನೇಜ್ಮೆಂಟ್ ಕತೆ, ಎಲ್ಲೂ ಮಿಸ್ ಮಾಡ್ದಾಗೆ ಕೇಳಿ. ಅದೊಂದು ಫೇಮಸ್ ಜಪಾನೀಸ್ ಸೋಪ್ ಕಂಪ್ನಿ ಆಗಿರುತ್ತೆ. ಎಂದಿನಂತೆ ಸೋಪ್ ತಯಾರಿಕೆ ಆಗಿ ತನ್ನೆಲ್ಲ ಶಾಪ್ಗಳಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರತ್ತೆ. ಆದ್ರೆ ಒಂದು ಶಾಪ್ ನಲ್ಲಿ ಅವರಿಗೆ ದೂರ್ ಬರುತ್ತೆ, ನಾನು ಇವತ್ತು ಖರೀದಿ ಮಾಡಿದ ನಿಮ್ಮ ಕಂಪ್ನಿಯ ಸೋಪ್ನ ಹಲವಾರು ಪ್ಯಾಕೆಟ್ಗಳಲ್ಲಿ ಸೋಪ್ಗಳೇ ಇರ್ಲಿಲ್ಲ ಅಂತ. ಸೊ ಮ್ಯಾನೇಜ್ಮೆಂಟ್ ಈ ದೂರಿನ ಬಗ್ಗೆ ಆ, ಬಹಳ ಚಿಂತೆಗೊಳಗಾಗುತ್ತೆ ಹಾಗೂ ಇದರ ಜಾಡನ್ನ ಹಿಡಿದು ಯಾಕೆ ಹೀಗಾಯ್ತು ಅಂತ ತನಿಖೆನ ಪ್ರಾರಂಭ ಮಾಡ್ತಾರೆ. ಸೊ ಫೈನಲ್ ಇವ್ರಿಗೆ ಗೊತ್ತಾಗಿದ್ದೇನಂದ್ರೆ ಇದು ಫ್ಯಾಕ್ಟರಿಯ ಅಸೆಂಬ್ಲಿಂಗ್ ಲೈನ್ ಅಲ್ಲಾದ ಸಮಸ್ಯೆ ಅಂತ. ಅಂದ್ರೆ ಅಸೆಂಬ್ಲಿಂಗ್ ಲೈನ್ ಇಂದ ಮ್ಯಾನುಫ್ಯಾಕ್ಚರ್ ಆದ ಎಲ್ಲಾ ಸೋಪ್ಗಳು ಪ್ಯಾಕೇಜ್ ಆಗಿ ಡಿಸ್ಟ್ರಿಬ್ಯೂಷನ್ಗೆ ಹೋಗ್ತಾ ಇತ್ತು. ಸೊ ಈಗ ಮ್ಯಾನೇಜರ್ಗಳೆಲ್ಲ ಒಟ್ಟಾಗಿ ಒಂದು ಮೀಟಿಂಗ್ ಮಾಡ್ತಾರೆ ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡೋದಕ್ಕೆ. ಸೊ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಮ್ಯಾನುಫ್ಯಾಕ್ಚರ್ ಸೋಪ್ ಮ್ಯಾನುಫ್ಯಾಕ್ಚರ್ ಆಗಿ ಈ ಅಸೆಂಬ್ಲಿಂಗ್ ಲೈನ್ ಅಲ್ಲಿ ಪ್ಯಾಕೇಜ್ ಆಗಿ ಸೋಪ್ಗಳು ಹಂತ ಹಂತವಾಗಿ ಡಿಸ್ಟ್ರಿಬ್ಯೂಷನ್ಗೆ ಹೋಗುತ್ತೆ. ಆ ಹೋಗುವ ಹಂತದಲ್ಲಿ ಆ ವೀಲರ್ನಲ್ಲಿ ಸೋಪ್ಗಳು ಹೋಗುವಾಗ ಒಂದು ಎಕ್ಸ್ರೇ ಮಿಷನ್ನ ಮ್ಯಾನೇಜ್ಮೆಂಟ್ ಇಡುತ್ತೆ. ಸೊ ಈ ಎಕ್ಸ್ರೇ ಮಿಷನ್ ಕೆಲಸ ಏನಂದ್ರೆ ಅದು ತನ್ನ ಎಕ್ಸ್ ಕಿರಣಗಳನ್ನ ಹಾಯಿಸಿ ಸೋಪಿನ ಬಾಕ್ಸಿನ ಒಳಗೆ ಸೋಪ್ ಇದೆಯಾ ಇಲ್ವಾ ಅಂತ ಫೈಂಡ್ ಔಟ್ ಮಾಡೋದಾಗಿದೆ. ಸೊ ಇದನ್ನ ನೋಡ್ಲಿಕ್ಕೆ ಒಬ್ಬ ಸಿಬ್ಬಂದಿನ ಕೂಡ ಇಡುತ್ತೆ ಮ್ಯಾನೇಜ್ಮೆಂಟ್. ಸೊ ಈ ಎಕ್ಸ್ರೇ ಮಿಷನ್ ಲಕ್ಷಾಂತರ ರೂಪಾಯಿ ಖರ್ಚು ಕೂಡ ಆಗತ್ತೆ. ಬಟ್ ಮ್ಯಾನೇಜ್ಮೆಂಟ್ ತಲೆ ಕೆಡಿಸ್ಕೊಳ್ಳಲ್ಲ, ಯಾವುದೇ ದೂರು ನಮ್ಮ ಕಂಪ್ನಿಗೆ ಬರಬಾರ್ದು ಅಂತ ಅಷ್ಟೇ ಯೋಚನೆ ಮಾಡುತ್ತೆ. ಸೊ ಈಗ ಸಿಬ್ಬಂದಿ ಯಾವುದೇ ತಪ್ಪು ಮಾಡದೆ ಆ ಎಕ್ಸ್ರೇ ಮಿಷನ್ನ ನೋಡ್ತಾ ಇರಬೇಕು ಹಾಗೂ ಎಲ್ಲಾದ್ರೂ ಖಾಲಿ ಸೋಪ್ ಬಾಕ್ಸ್ಗಳು ಆ ವೀಲ್ನಲ್ಲಿ ಹಾದು ಹೋದ್ರೆ ಕೂಡಲೇ ಅದನ್ನ ಫೈಂಡ್ ಔಟ್ ಮಾಡಿ ಅದನ್ನ ತೆರವುಗೊಳಿಸೋದು ಅವನ ಕೆಲಸ ಆಗಿತ್ತು. ಆದ್ರೆ ಮನುಷ್ಯರಾದವರು ತಪ್ಪು ಮಾಡೋದು ಸಹಜ ಅಲ್ವಾ? ಸೊ ಸಿಬ್ಬಂದಿ ಕೂಡ ಕಣ್ಣು ಮಿಟುಕಿಸೋದ್ರೊಳಗೆ ಕೆಲವು ಖಾಲಿ ಪ್ಯಾಕೇಜ್ಗಳು ಹೋಗಿರೋದು ಅವನ್ ಗಮನಿಸಿರಲ್ಲ. ಸೊ ದೂರುಗಳು ಮತ್ತೆ ಬರುತ್ತೆ ಕಂಪ್ನಿಗೆ. ಈಗ ಕಂಪ್ನಿ ಮತ್ತೆ ತಲೆ ಕೆಡಿಸ್ಕೊಳ್ಳುತ್ತೆ. ಆಗ ಒಬ್ಬ ಸಾಮಾನ್ಯ ಸಿಬ್ಬಂದಿ ಬಂದು ಮ್ಯಾನೇಜ್ಮೆಂಟ್ಗೆ ಒಂದು ಸಲಹೆ ಕೊಡುತ್ತೆ, ಸರ್ ಈ ಎಕ್ಸ್ರೇ ಮಿಷನ್ನ ಸೈಡಿಗಿಡಿ, ಒಂದು ಟೇಬಲ್ ಫ್ಯಾನ್ ತಗೊಂಡ್ ಬರೋಣ ಸರ್ ಅಂತ ಒಂದು ಟೇಬಲ್ ಫ್ಯಾನ್ನ ತಗೊಂಡ್ ಬಂದು ಆ ಅಸೆಂಬ್ಲಿಂಗ್ ಲೈನ್ ನಲ್ಲಿ ಸೋಪ್ಗಳು ಹಾದು ಹೋಗ್ತಾ ಇರುವಾಗ ಅದಕ್ಕೆ ಎದುರಾಗಿ ಆ ಟೇಬಲ್ ಫ್ಯಾನ್ನ ಆನ್ ಮಾಡಿ ಸ್ಪೀಡ್ ಆಗಿ ಇಟ್ಟಾಗ ಆ ಗಾಳಿಯ ವೇಗಕ್ಕೆ ಎಲ್ಲಾದ್ರೂ ಸೋಪ್ಗಳು ಬರೀ ಬಾಕ್ಸ್ ಅಸೆಂಬ್ಲಿಂಗ್ ಲೈನ್ ನಲ್ಲಿ ಪಾಸ್ ಆಗ್ತಾ ಹೋದ್ರೆ ಅವು ಗಾಳಿಗೆ ಹಾರ್ ಹೋಗ್ತಿತ್ತು. ಸೊ ಒಟ್ಟಾರೆಯಾಗಿ ಫೈನಲಿ ಆ ಬಾಕ್ಸ್ಗಳಲ್ಲಿ ಸೋಪ್ಗಳು ಇನ್ಸರ್ಟ್ ಆಗಿರೋ ಬಾಕ್ಸ್ಗಳು ಮಾತ್ರ ಡೆಲಿವರಿಗೆ ಹೋಗ್ತಾ ಇತ್ತು. ಮ್ಯಾನೇಜ್ಮೆಂಟ್ಗೆ ಒಂದು ಒಳ್ಳೆ ಸೊಲ್ಯೂಷನ್ನೇ ಸಿಕ್ತು. ಇದರಿಂದ ಅವ್ರಿಗೆ ಏನ್ ಅರ್ಥ ಆಯ್ತು ಅಂದ್ರೆ, ಪ್ರಾಬ್ಲಮ್ಸ್ಗಳು ಬಂದಾಗ ನಾವು ಬರೀ ಪ್ರಾಬ್ಲಮ್ಸ್ಗೆ ಫೋಕಸ್ ಮಾಡೋದಕ್ಕಿಂತ ಸೊಲ್ಯೂಷನ್ಗೆ ಫೋಕಸ್ ಮಾಡಬೇಕು ಅಂತ. ಕೆಲವೊಂದು ಸಲ ಸೊಲ್ಯೂಷನ್ಗಳನ್ನ ಸಾಮಾನ್ಯರು ನೀಡ್ತಾರೆ, ನಾವು ಅದನ್ನ ತಗೊಳ್ಳುವಂತ ಒಳ್ಳೆ ಗುಣ ನಮಗಿರ್ಬೇಕು. ಆ ಸಾಮಾನ್ಯ ಸಿಬ್ಬಂದಿ ತರ ಮ್ಯಾನೇಜ್ಮೆಂಟ್ ಮೊದಲೇ ಥಿಂಕ್ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಹಣನ ಮ್ಯಾನೇಜ್ಮೆಂಟ್ ಉಳಿಸಬಹುದಾಗಿತ್ತು. ಕೆಲವೊಂದು ಕಾಂಪ್ಲಿಕೇಟೆಡ್ ಪ್ರಾಬ್ಲಮ್ಸ್ಗಳಿಗೆ ಸಿಂಪಲ್ ಸೊಲ್ಯೂಷನ್ ಇರುತ್ತೆ ಅನ್ನೋದು ಈ ಮ್ಯಾನೇಜ್ಮೆಂಟ್ ಕಥೆಯ ತಾತ್ಪರ್ಯ. ನಿಮ್ ಜೀವನದಲ್ಲೂ ಅಷ್ಟೇ, ಕೆಲವೊಂದು ಕ್ಲಿಷ್ಟಕರ ಸಮಸ್ಯೆಗಳಿಗೆ ಸಿಂಪಲ್ ಸೊಲ್ಯೂಷನ್ ನಿಮ್ಮ ಹತ್ರನೇ ಇರುತ್ತೆ, ಆದರೆ ಅದನ್ನ ನೀವು ಕಂಡುಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದಿಷ್ಟು ಈ ಹೊತ್ತಿನ ವಿಶೇಷ. ಈ ತರ entertainment ಅಂಡ್ ಇನ್ಫಾರ್ಮೇಶನ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ವಿಶ್ವಕ್ಕೆ ಜ್ಞಾನದ ಬೆಳಕು ನೀಡುವ ಧ್ಯೇಯದೊಂದಿಗೆ VISHWA KIRANA ತಂಡ ಸದಾ ಸಿದ್ಧ. ನಮಸ್ಕಾರ.